ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಮಸ್ಕಾರಗಳು. ಬಹಳ ತಡವಾಗಿ ಎಮರ್ಜೆನ್ಸಿ ಮಾಧ್ಯಮ ಗೋಷ್ಠಿಯನ್ನ ಕಾಂಗ್ರೆಸ್ ಪಕ್ಷ ಇವತ್ತು ತಮ್ಮನ್ನ ಆಹ್ವಾನಿಸಿದೆ. ಸಾಯಂಕಾಲದವರೆಗೂ ತಾವೆಲ್ಲ ಬೇರೆ ವಿಚಾರದಲ್ಲಿದ್ರಿ. ಈಗಾಗಲೇ ಬಿಜೆಪಿ ಮತ್ತು ಜನತಾ ದಳದವರು ಈಗಾಗಲೇ ಅವರು ಪಾದಯಾತ್ರೆಯನ್ನ ಘೋಷಣೆ ಮಾಡಿದ್ದಾರೆ. ಎಷ್ಟು ದಿನ ಬಹಳ ಅತಂತ್ರದಲ್ಲಿತ್ತು. ಜನತಾದಳದವರು, ಕುಮಾರಸ್ವಾಮಿಯವರು, ಆ ಕೇಂದ್ರ ಸಚಿವರು ಮತ್ತು ಅವ್ರ ಪಕ್ಷದ ಅಧ್ಯಕ್ಷರು ಭಾಗವಹಿಸುವುದಿಲ್ಲ ಅಂತ ಹೇಳ್ತಾ ಇದ್ರು. ಅವರ ಅಧ್ಯಕ್ಷರು ಮತ್ತೊಬ್ಬರು ಕೋರ್ ಕಮಿಟಿ ಅಧ್ಯಕ್ಷರು ಅವರು ಕೂಡ ಮಾಡೋಕ್ಕಾಗುವುದಿಲ್ಲ ಅನ್ನೋದು ಅವರು ಕೂಡ ಹೇಳಿದ್ದನ್ನು ನಾನು ಗಮನಿಸಿದ್ದೇನೆ. ಬಿಜೆಪಿಯವರು ಬಹಳ ಗೊಂದಲದಲ್ಲಿದ್ದರು. ಈಗ ಕೇಂದ್ರ ಸಚಿವರು ಒಬ್ಬರು ನಾವು ಜನತಾದಳದವರು ಇಬ್ಬರು ಸೇರಿ ಮಾಡ್ತೀವಿ ಅಂತ ಹೇಳಿ ಅವರು ಘೋಷಣೆ ಮಾಡಿದ್ದಾರೆ. ಸೊ ನಾವು ಅದಕ್ಕೆ ತಕ್ಕ ಉತ್ತರವನ್ನ ಕೇಳಬೇಕು. ಅವರು ಪಾದಯಾತ್ರ ಮಾಡೋಕ್ಕಿಂತ ಮುಂಚಿತವಾಗಿ ಅವರೇನು ಎಂಟು ದಿನಗಳ ಕಾಲ, ಏಳು ದಿನಗಳ ಕಾಲ ಅವರು ಬಿ ಜೆ ಪಿ ಕರ್ನಾಟಕ ಘೋಷಣೆ ಮಾಡಿದ್ರು. ಇಲ್ಲಿ ಜನತಾ ದಳ ಅಲ್ಲ, ಅವ್ರೇನು ಅವ್ರು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಬಿ ಜೆ ಪಿಯವರು ಘೋಷಣೆ ಮಾಡಿರೋದನ್ನ ನಮ್ಮ ಹತ್ರ ಪಟ್ಟಿ ಇದೆ ಪ್ರತಿದಿನ. ಎನ್ ಡಿ ಎ ಅಲ್ಲ. ನಾನು ಮಧ್ಯಾಹ್ನ ಕೂಡ ಹೇಳಿದ್ದೆ, ನಾನು ಸ್ವಾಭಾವಿಕವಾಗಿ ಇದು ಜನತಾದಳದ ಏರಿಯಲ್ಲಿ ಬಿ ಜೆ ಪಿಯವರು ಅಕ್ರಮ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಅದನ್ನು ಅವರು ಪ್ರತಿಭಟನೆ ಮಾಡ್ತಾ ಇರ್ಬೋದು, ಅವರು ಅದಕ್ಕೆ ಅವಕಾಶ ಕೊಡದಿರ್ಬೋದು, ಯಾಕೆಂದ್ರೆ ಅವ್ರ ಪಕ್ಷನ ಉಳ್ಕೊಳ್ಬೇಕಲ್ಲ ಅಂತೇಳಿ ನಾನು ಲೆಕ್ಕಾಚಾರ ಹಾಕೊಂಡಿದ್ದೆ. ಈಗ ಅವ್ರು ಒಪ್ಕೊಂಡು ಈಗ ಇಬ್ಬರು ಮಾಡಿದ್ದು ಮಾಡ್ತಾ ಇದ್ದೀವಿ ಅಂತೇಳಿ ಅವರು ಘೋಷಣೆ ಮಾಡಿದ್ದಾರೆ. ನಮ್ದೇನು ಅಭ್ಯಂತರ ಇಲ್ಲ, ನಮ್ಮದು ಸ್ವಾಗತ. ನಮ್ಮ ಸರ್ಕಾರ ಅವರ ಪಾದಯಾತ್ರೆಗೆ ಏನೇನು ಅವ್ರಿಗೆ ಸೌಲಭ್ಯಗಳು, ಪರ್ಮಿಷನ್ಗಳು ಕೊಡಬೇಕು, ಅದಕ್ಕೆ ನಮ್ಮದು ಯಾವ ಥರದ ಅಡ್ಡಿ ಆತಂಕ ಕೂಡ ಇಲ್ಲ. ಆದರೆ ಬೆಂಗಳೂರು ನಗರದಲ್ಲಿ ಮಾತ್ರ ಸ್ವಲ್ಪ ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ, ಹೈಕೋರ್ಟ್ ಆದೇಶ ಇದೆ, ಸಿಟಿ ಒಳಗಡೆ ಅವಕಾಶ ಕೊಡಬಾರ್ದು ಅನ್ನೋ ದೃಷ್ಟಿಯಿಂದ ಅದು ನಮ್ಮ ಹೋಮ್ ಮಿನಿಸ್ಟರ್ ಅವ್ರಿಗೆ ತಿಳಿಸಿದ್ದಾರೆ. ಸೊ ಮಿಕ್ಕಿದ ಏನೇನು ಬೇಕೋ ಅವ್ರಿಗೆ ಪರ್ಮಿಷನ್ಸು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಅವ್ರಿಗೆ ಅಡಚಣೆ ಮಾಡೋದು ಬೇಡ. ಅವ್ರ ಆಚಾರ ವಿಚಾರ ಏನಿದ್ರು ಅವ್ರು ತಿಳಿಸ್ಲಿ, ನಮ್ಮ ಆಚಾರ ವಿಚಾರ ಏನಿದ್ರು ನಾವು ತಿಳಿಸೋಣ ಅಂತೇಳಿ ನಾವು ಅದಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತೇವೆ ನಂಬರ್ ಒನ್. ಅದಕ್ಕಿಂತ ಮುಂಚಿತವಾಗಿ ಒಂದು ದಿನ ಮುಂಚಿತವಾಗಿ ಕೇಂದ್ರ ಎನ್ ಡಿ ಎ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಮಾಡ್ತಿರುವಂಥ ಅನ್ಯಾಯ ತಮಗೆಲ್ಲ ಗೊತ್ತಿದೆ. ಈ ವರ್ಷ ಬಜೆಟ್ನಲ್ಲಿ ನಮ್ಮ ರಾಜ್ಯಕ್ಕೆ ಏನು ಅನ್ಯಾಯವನ್ನು ಮಾಡಿದ್ದಾರೆ, ಹಣವನ್ನು ಬಿಡುಗಡೆ ಮಾಡದೆ ನಮ್ಮ ರಾಜ್ಯದ ಬಗ್ಗೆ ಏನು ಮಲತಾಯಿ ಧೋರಣೆಯನ್ನು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾವು ಪ್ರಶ್ನೆಯನ್ನ ಕೇಳಬೇಕು ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೀವಿ. ಅದಕ್ಕೆ ಪ್ರತಿ ದಿನ ಕೂಡ ಒಂದು ಮೂರು ಜನ ನಾಲ್ಕು ಜನ ಮಿನಿಸ್ಟರ್ಸು, ನಾಯಕರುಗಳು, ನಮ್ಮ ಪಕ್ಷದ ನಾಯಕರುಗಳು ಅವರಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಅದಕ್ಕೆ ಅವ್ರ ಉತ್ತರವನ್ನ ಕೊಡಬೇಕಾಗಿದೆ. ಸೊ ಅದಕ್ಕೆ ಒಂದಿನ ಮುಂಚಿತವಾಗಿ ನಾವು ಅವ್ರು ಎಲ್ಲೆಲ್ಲಿ ಅವರ ಹೆಜ್ಜೆ ಹಾಕ್ತಾ ಇದ್ದಾರೋ ಆ ಕೇಂದ್ರ ಸ್ಥಳಗಳಲ್ಲಿ ನಮ್ಮ ನಾಯಕರುಗಳು, ಕರ್ನಾಟಕ ರಾಜ್ಯದ ಎಲ್ಲ ಮಂತ್ರಿಗಳು ಕೂಡ ಈ ಒಂದು ಸಭೆಗಳಲ್ಲಿ ಮುಖ್ಯಮಂತ್ರಿ ಆದಿಯಾಗಿ ಭಾಗವಹಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಇದಲ್ಲದೆ ಎಲ್ಲ ಶಾಸಕರು ಕೂಡ ಭಾಗವಹಿಸಬೇಕು ಈ ಕಾರ್ಯಕ್ರಮದಲ್ಲಿ ಅಂತೇಳಿ ನಾವು ಸೂಚನೆಯನ್ನು ಕೊಡ್ತೇವೆ. ಆದ್ದರಿಂದ ನಾವು ನಾಳಿದ್ದು ಅವ್ರ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾಳೆ ಬಿಡದಿಲಿ ನಾವು ಒಂದು ಸಭೆ ಮಾಡಿ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಒಂದು ಸಭೆಯನ್ನು ಇಟ್ಕೊಂಡು ಆ ಸಭೆಯಲ್ಲಿ ಅವರಿಗೆ ಒಂದು ಕೆಲವು ಪ್ರಶ್ನೆಗಳನ್ನು ಹಾಕುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಬಿ ಜೆ ಪಿಯ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನೇನು ಹಗರಣಗಳ ಅವರು ನಡೆಸಿದ್ದಾರೆ, ಏನೇನು ತನಿಖೆಗಳು ಆಗ್ತಾ ಇದೆ, ಅವಕ್ಕೆಲ್ಲ ಅವರ ಕಾಲದಲ್ಲಿ ಏನು ಮಾಡಿದ್ದಾರೆ ಅದನ್ನು ಸಾರ್ವಜನಿಕರು ಕೂಡ ನಾವು ತಿಳಿಸ್ಬೇಕಾದ್ದು ನಮ್ಮ ಕರ್ತವ್ಯ. ಅದನ್ನು ತಿಳಿಸಿ ಅವರು ಅದಕ್ಕೆ ಉತ್ತರವನ್ನು ಕೊಡಬೇಕು. ಒಂದು, ನಮ್ಮ ಕೇಂದ್ರ ಸರ್ಕಾರ ಮಾಡಿದಂಥ ತೊಂದರೆ ನಮ್ಮ ರಾಜ್ಯಕ್ಕೆ, ಅದಕ್ಕೂ ಉತ್ತರ ಕೊಡಬೇಕು. ಎರಡನೇದು, ಅವ್ರಿಗೇನೇನು ಭ್ರಷ್ಟಾಚಾರ, ಭ್ರಷ್ಟಾಚಾರದ ಗೂಡೇನಿದೆ ಆ ಗೂಡನ್ನು ಬಿಚ್ಚಿ ಇಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಅದಕ್ಕೆ ಅವರು ಉತ್ತರವನ್ನು ಕೊಡಬೇಕು ಅಂಥೇಳಿ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮಂತ್ರಿಗಳು ಅವರಿಗೆ ಪ್ರಶ್ನೆಗಳನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಪ್ರತಿದಿನವೂ ಮಂತ್ರಿಗಳು ಪ್ರಶ್ನೆ ಹಾಕ್ತಾರೆ, ನಾವು ಸಭೆ ಮಾಡ್ತೀವಿ, ಆ ಸಭೆಯಲ್ಲಿ ಹೇಳ್ಕೊಂಡು ಹೋಗ್ತೇವೆ. ಒಂದೇ ಮೊದಲನೇದು ಎರಡನೇ ತಾರೀಕು ನಾವು ಬಿಡದಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಬಹಿರಂಗ ಸಭೆಯನ್ನು. ಮೂರನೇ ತಾರೀಕು ರಾಮನಗರದಲ್ಲಿ ಸಭೆಯನ್ನು ಇಟ್ಕೊಂಡಿದ್ದೇವೆ. ನಾಲ್ಕನೇ ತಾರೀಕು ಚನ್ನಪಟ್ಟಣದಲ್ಲಿ ಸಭೆಯನ್ನು ಇಟ್ಕೊಂಡಿದ್ದೇವೆ. ಐದನೇ ತಾರೀಕು ಮದ್ದೂರಿನಲ್ಲಿ, ಆರನೇ ತಾರೀಕು ಮಂಡ್ಯದಲ್ಲಿ, ಏಳನೇ ತಾರೀಕು ಒಂಬತ್ತನೇ ತಾರೀಕು ಮೈಸೂರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಅವರು ಕಾರ್ಯಕ್ರಮ ಮಾಡ್ತಾ ಇರೋಂಥ ಒಂದಿನ ಮುಂಚಿತವಾಗಿ ಈ ಒಂದು ಸಭೆಯನ್ನು ಮಾಡಿ ಅವ್ರಿಗೆ ಪ್ರಶ್ನೆಗಳನ್ನು ನಾವು ಹಾಕ್ತಾ ಇದ್ದೇವೆ. ಯಾಕೆಂದರೆ ಜನರಿಗೆ ಅವರು ನಮ್ಮ ಸರ್ಕಾರವನ್ನು ಯಾವ ರೀತಿ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೂರ ಮೂವತ್ತಾರು ಜನ ನಾವು ಗೆದ್ದಿದ್ದೇವೆ. ನಮ್ಮ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಅಸ್ಥಿರ ಮಾಡಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನು ನಾವು ಕೂಡ ಅವ್ರು ಎಲ್ಲಿ ಹೆಜ್ಜೆ ಹಾಕ್ತಾ ಇದ್ದಾರೆ ಅವರೆಲ್ಲ ಆ ಜಾಗದಲ್ಲಿ ನಾವು ಕೂಡ ಅವ್ರಿಗೆ ಪ್ರಶ್ನೆಯನ್ನು ಕೇಳಬೇಕಾಗಿದೆ. ಆ ದೃಷ್ಟಿಯಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೀವಿ. ಈಗಾಗಲೇ ಅಸೆಂಬ್ಲಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಲಿಕ್ಕೆ ಅವರು ಬಿಡಲಿಲ್ಲ. ಆದರೂ ಕೂಡ ಮುಖ್ಯಮಂತ್ರಿಗಳು ದಾಖಲೆಯಲ್ಲಿ ಈ ಎಲ್ಲ ಏನೇನು ಅನ್ಯಾಯಗಳನ್ನು ಮಾಡಿದೆ, ಈ ಭ್ರಷ್ಟಾಚಾರ ತಾಂಡವ ಅವರ ಕಾಲದಲ್ಲಿ ಆಗಿದೆ, ಅವನ್ನೆಲ್ಲ ನಾವು ಪ್ರಶ್ನೆಗಳನ್ನು ಸುರಿಮಳೆಯಲ್ಲಿ ಅಲ್ಲಿ ಏನು ನಾವು ವಿವರಿಸಲಿಕ್ಕೆ ಆಗಿಲ್ಲ, ಇದೆಲ್ಲ ಕೂಡ ನಾವು ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಆದ್ದರಿಂದ ನಾನು ರಾಜ್ಯದ ಎಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಸಾರ್ವಜನಿಕರಿಗೆ, ಮುಖಂಡರಿಗೆ ಈ ಸಭೆಗಳಲ್ಲಿ ದಿನ ಪ್ರತಿದಿನ ಕೂಡ ಹನ್ನೊಂದು ಗಂಟೆಗೆ ಈ ಸಭೆ ಇರ್ತದೆ, ಎಲ್ಲರೂ ಕೂಡ ಬಂದು ಭಾಗವಹಿಸಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಆ ದೃಷ್ಟಿಯಿಂದ ಅವರು ಈ ಒಂದು ಸಾರ್ವಜನಿಕ ಪಾದಯಾತ್ರೆಯನ್ನು ಏನು ಅವರು ಅಂತ ಅವಶ್ಯಕತೆ ಇದೆ. ಅದರಿಂದ ಜನತಾದಳದವರು ಮತ್ತು ಬಿ ಜೆ ಪಿಯವರು ಇಬ್ಬರು ಕೂಡ ಇದಕ್ಕೆ ಉತ್ತರವನ್ನು ಕೊಡಬೇಕು ಅಂಥೇಳಿ ನಾನು ಒತ್ತಾಯವನ್ನು ನಾನು ಮಾಡ್ತೇನೆ. ಏನಾದ್ರು ಕ್ವಶನ್ಸ್ ಇದೆಯಾ?
ಸರ್, ನೀವು ಪಾದಯಾತ್ರೆ ಮಾಡ್ತೀರಾ ಮಾಡ್ತೀವಿ ಅಂತ ಹೇಳಿದ್ರಿ, ಅವರ ಪಾದಯಾತ್ರೆಗೆ ವಿರುದ್ಧವಾಗಿ.
ನಾವು ನಾವು ಪಾದಯಾತ್ರೆ ಮಾಡೋದಿಲ್ಲ ಹೇಳಿಲ್ಲ. ನಾವು ಅವ್ರಿಗೆ ಅವ್ರಿಗೆ ಪಾದಯಾತ್ರೆ ಮಾಡ್ಬೇಕಾದ್ರೆ ಏಂತಕ್ಕೆ ಮಾಡ್ತಾ ಇದ್ದಾರೆ ಅಂತ ನಾವು ಅವ್ರಿಗೆ ಪ್ರಶ್ನೆ ಹಾಕ್ತಾ ಇದ್ದೀವಿ. ಅವ್ರ ಜನರಿಗೆ ತಿಳಿಸ್ಬೇಕು. ಅವರು ಅವರು ಭಾಳ ಹರಿಶ್ಚಂದ್ರನ ಕುಟುಂಬದವರು ಅಂತ ಹೇಳ್ತಾ ಇದ್ದಾರೆ. ಅವರು ಅದಕ್ಕೆ ಹೇಳಬೇಕು. ನಾವು ಹಾಕುವಂಥ ಪ್ರಶ್ನೆ ರಾಜ್ಯಕ್ಕೆ ಮಾಡ್ತಾರಂಥ ಅನ್ಯಾಯ, ಸಂವಿಧಾನ ಏನು ಒಂದು ಸಂಸ್ಥೆಗಳನ್ನು ಯಾವ ರೀತಿ ದುರುಪಯೋಗವನ್ನು ಮಾಡ್ಕೊಳ್ತಾ ಇದ್ದಾರೆ, ಇದೆಲ್ಲ ಕೂಡ ಸಾರ್ವಜನಿಕರಿಗೆ ಅವ್ರಿಗೆ ತಿಳಿಸ್ಬೇಕಾಗಿದೆ.
ಈ ಪಾದ
ಏನೇನು ಅನ್ಯಾಯಗಳಾಗಿದೆ ಈಗಾಗಲೇ ಮುಖ್ಯಮಂತ್ರಿಗಳು ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ. ನಾವು ಚುನಾವಣಾ ಮುಂಚಿತವಾಗೂ ತಿಳಿಸಿದ್ದೇವೆ. ನಮ್ಮ ಹತ್ರ ಕೂಡ ಬೇಕಾದಷ್ಟು ದಾಖಲೆಗಳು, ಮಾಹಿತಿಗಳು, ಜನತಾದಳದ ಕಾಲ ಇರ್ಬೋದು, ಬಿ ಜೆ ಪಿ ಕಾಲ ಇರ್ಬೋದು, ಎಲ್ಲ ಕೂಡ ನಮ್ಮ ಹತ್ರ ಮಾಹಿತಿಗಳ ಮೂಟೆನೇ ಇದೆ. ಅದನ್ನು ನಾವು ತಿಳಿಸುವಂಥ ಕೆಲಸವನ್ನು ಮಾಡ್ತೇವೆ.
ಪಾದಯಾತ್ರೆ ಮಾಡೋ ವಿಚಾರವಾಗಿ ಬಿಜೆಪಿ ಜೆಡಿಎಸ್ ನಡುವೆನೇ ಸಾಕಷ್ಟು ಭಿನ್ನಾಭಿಪ್ರಾಯ ಇತ್ತು. ಈಗ ಇಬ್ರು ಒಂದಾಗಿದ್ದಾರೆ.
ಇಲ್ಲ, ನನಗೆ ಗೊತ್ತಿಲ್ಲ, ನಾನು
ಎಲೆಕ್ಷನ್ ಅಲ್ಲೂ ಕೂಡ ಕಾಂಗ್ರೆಸ್ ವಿರುದ್ಧ ಒಂದಾಗಿದ್ರು, ಹೋರಾಟದಲ್ಲೂ ಕೂಡ.
ಅವ್ರು ಏನಾದ್ರು ಮಾಡಿಕೊಳ್ಳಿ. ಈಗ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ನ ಗಮನಿಸಿದ್ದೇನೆ ನಾನು. ಅವ್ರ ಮಾತು, ಅವರ ಆಚಾರ, ಅವ್ರ ವೈಖರಿ ಎಲ್ಲ ಕೂಡ ತಿಳಿಸಿದ್ದೇನೆ. ಅವರು ನಾನು ಅವರ ಬಿ ಜೆ ಪಿಯವರು ಅವ್ರನ್ನ ಟೇಕ್ ಓವರ್ ಮಾಡ್ತಾ ಇದ್ದಾರೋ ಇಲ್ಲ ಮರ್ಜ್ ಮಾಡ್ಕೊಂಡಿರ್ಬೋದು ಅಂತ ಕಾಣ್ತದೆ. ಯಾಕೆಂದರೆ ಅವ್ರ ಎಕ್ಸಿಸ್ಟೆನ್ಸ್ ಇಲ್ವಲ್ಲ ಹಳೆ ಮೈಸೂರಿನಲ್ಲಿ. ಅದಕ್ಕೆ ಬಿ ಜೆ ಪಿಯವರು ಈಗ ನೋಡಿ ಇಲ್ಲಿ ಅವ್ರು ರಿಲೀಸ್ ಮಾಡಿದಾರಲ್ಲ, ಎಲ್ಲರೂ ಜನತಾದಳ ಮಾಡ್ತಾ ಇದೆ ಅಂತಿಲ್ಲ. ಕುಮಾರಸ್ವಾಮಿ ಅವರು ಏನು ಸ್ಟೇಟ್ಮೆಂಟ್ ಕೊಟ್ಟರು ಅಷ್ಟು ಮಾತ್ರ ನನಗೆ ಗೊತ್ತು. ಈಗ ಅವರು ಬಿ ಜೆ ಪಿ ರಾಷ್ಟ್ರೀಯ ನಾಯಕರು ಅವ್ರು ಹೇಳಿದ್ದಾರೆ ನಾವಿಬ್ಬರೂ ಸೇರಿ ಮಾಡ್ತೀವಿ ಅಂತ. ಸೊ ಇಲ್ಲಿ ಅವ್ರಿಗೇನು ನಮಗೆ ಪೊಲೀಸ್ ಮಾಹಿತಿ ಕೊಟ್ಟಿದ್ದಾರೆ, ಮಾಧ್ಯಮಕ್ಕೆ ಏನು ಮಾಹಿತಿ ಕೊಟ್ಟಿದ್ದಾರೆ, ಅಲ್ಲಿ ಬರೀ ನೋಡಿ ಬಿ ಜೆ ಪಿ ಸಿಂಬಲ್ಲೇ ಇದೆ. ಪ್ರತಿದಿನ ಅವ್ರ ಊಟ, ವಹಿವಾಟು, ತಟ್ಟೆ ತಮಟೆ ಎಲ್ಲ ಕೂಡ ಅವರು ಲೆಕ್ಕ ಹಾಕಿದ್ದಾರೆ. ಸೊ ಅವರು ಹೆಸರಿಗೆ ಬಿ ಜೆ ಪಿ ನಮ್ಮ ಮಾಧ್ಯಮಕ್ಕೆ ಬಿಡುಗಡೆ ಮಾಡಿದ್ರು. ನಿಮ್ಗೇನಾದ್ರು ದಳದ ಏನಾದ್ರು ಹೇಳಿದಾರಾ? ಏನೂ ಇಲ್ಲ. ಸೊ
ಸೊ ಈ ಕೊನೆ ಗಳಿಗೆಯಲ್ಲಿ ಬೆಂಬಲ ಕೊಟ್ಟಿರೋದ್ರಿಂದ ಯಾರ್ದಾದ್ರು ಒತ್ತಡ ಯಾಕೆ ಏನಾದ್ರು ಒಳಗಾಗಿದ್ದಾರಾ ಅಂತ? ಎಚ್ ಡಿ ಕೆ ಕೊನೆ ಗಳಿಗೆನಲ್ಲಿ ಬೆಂಬಲ ಕೊಟ್ಟಿರೋದ್ರಿಂದ ಒತ್ತಡಕ್ಕೆ ಏನಾದ್ರು ಒಳಗಾಗಿದ್ದಾರಾ?
ನಮಗೆ ಅವ್ರ ಪಾರ್ಟಿ ಸಿ ಎರಡು ಅವ್ರ ಪಾರ್ಟಿ ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಇಲ್ಲ ಮರ್ಜ್ ಮಾಡ್ಬೋದು, ಮರ್ಜ್ ಮಾಡೋಕ್ಕೆ ಡಿಸಿಷನ್ ತೊಗೊಂಡಿರ್ಬೋದು. ನನ್ನ ಪ್ರಕಾರ ನನಗೆ ಅನಿಸ್ತದೆ ಅವ್ರ ಪಾರ್ಟಿ ಮರ್ಜಿ ಆಗ್ಬೋದು ಬಿ ಜೆ ಪಿ ಜೊತೆಲಿ. ಅವ್ರ ಪಾರ್ಟಿ ಉಳಿಯಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರ ಪಾರ್ಟಿ ಉಳಿಸ್ಕೊಳ್ಳೋಕ್ಕೋಸ್ಕರ ಅವ್ರು ಈ ತೀರ್ಮಾನ ಮೊನ್ನೆ ಅನೌನ್ಸ್ಮೆಂಟ್ ಮಾಡಿದ್ರು, ನನ್ನ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಬೇಕು ಅಂತ. ನಾನೊಬ್ಬ ರಾಜಕಾರಣಿಯಾಗಿ ನಾನು ಹಂಗೆ ಲೆಕ್ಕಾಚಾರ ಹಾಕೊಂಡಿದ್ದೆ. ಅವರು ಜಿ ಟಿ ದೇವೇಗೌಡರು ಮತ್ತು ಅವ್ರ ಯುವ ಅಧ್ಯಕ್ಷರು ಅವರೆಲ್ಲ ಮಾತಾಡಿದ್ರು, ಅವ್ರ ಪಾರ್ಟಿ ಉಳಿಸ್ಕೊಳ್ಳೋಕ್ಕೆ ಎಕ್ಸಿಸ್ಟೆನ್ಸ್ಗೆ ಕ್ವೈಟ್ ನ್ಯಾಚುರಲ್ ಅವ್ರು ತೋರಿಸ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ನಮಗೇನು ತೊಂದರೆ ಇಲ್ಲ. ಅದು ಒಟ್ಟಿಗಾರು ಮಾಡಲಿ, ಮರ್ಜಾರು ಮಾಡ್ಕೊಳ್ಳಿ, ಬೇರೆ ಬೇರೆ ಯಾರು ಹೋರಾಟ ಮಾಡಲಿ, ಅದು ಅವ್ರ ಪಾರ್ಟಿಗೆ ಬಿಟ್ಟಂಥ ವಿಚಾರ.
ಸರ್, ಎಲ್ಲ ಸಭೆನಲ್ಲೂ ಎಲ್ಲ ಸಚಿವರುಗಳು ಇರ್ತಾರ ಹೇಗೆ, ಯಾವ ತರ ಕಾರ್ಯಕ್ರಮ?
ನಾವು ಕೆಲವ್ರಿಗೆ ನಾವು ಆ ಒಂದು ನೆರೆ ಪ್ರದೇಶಗಳಿಗೆ ಅವರು ಭೇಟಿ ಕೊಡಬೇಕು ಅಂತ ಕೆಲವು ಸಚಿವ ಸಚಿವರಿಗೆಲ್ಲ ಹೇಳಿದ್ದೇವೆ. ಮಿಕ್ಕಿದವರೆಲ್ಲ ಬಂದು ಅಲ್ಲಿ ಬಂದು ಭಾಗವಹಿಸಬೇಕು, ಅವರು ಭಾಷಣಗಳು ಮಾಡಬೇಕು.
ಸರ್, ಇಂತಿಂಥ ಸ್ಥಳಗಳಲ್ಲಿ ಇಂತಿಂಥ ಮಿನಿಸ್ಟ್ರುಗಳ ಸಭೆ ಮಾಡಬೇಕು.
ಅದು ನಾನು ಬಿಡುಗಡೆ ಮಾಡ್ತೀನಿ. ನಾನು ಪಟ್ಟಿ ಮಾಡಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ. ಎಲ್ಲರಿಗೂ ಮಾತಾಡೋಕ್ಕೆ ಅವಕಾಶ ಕೊಡೋಕ್ಕಾಗದೇ ಇರ್ಬೋದು, ಬಟ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ತಾರೆ.
ಸೊ ಭ್ರಷ್ಟಾಚಾರಗಳ ಬಗ್ಗೆ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ ಅಂತ ಅಂದ್ರೆ, ಅಂತ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರಗಳ ದಾಖಲಾತಿಗಳನ್ನ ಏನಾದ್ರು ಬಿಡುಗಡೆ ಮಾಡ್ತೀರಾ ಹೇಗೆ?
ಖಂಡಿತ ಖಂಡಿತ ಪ್ರಶ್ನೆಗಳು ಹೇಳ್ತೀವಿ, ದಾಖಲೆಗಳು ಬಿಡುಗಡೆ ಮಾಡ್ತೀವಿ.
ದಾಖಲೆ ಅಲ್ಲಿ ಪಬ್ಲಿಕ್ಕಲ್ಲಿ ಮಾಡಿದ್ರೆ ಪಬ್ಲಿಕ್ಕಲ್ಲಿ ವಿಚಾರ ಅಂತ ತಿಳಿಸ್ತೀವಿ ನಾವು.
ಸರ್, ಇದು ಈ ಕಾರ್ಯಕ್ರಮ ಏನು ಪಾದಯಾತ್ರೆ ಇದೆಯಲ್ಲ, ಪಾದಯಾತ್ರೆ ಈ ಮೈಸೂರಿಗೆ ಒಂಬತ್ತನೇ ತಾರೀಕಿಗೆ ಕ್ಲೋಸ್ ಮಾಡ್ತಾರೆ. ರಾಜ್ಯಾದ್ಯಂತ ಅವರ ವಿರುದ್ಧ ಏನಾದರೂ ಇಲ್ಲ, ನೀವು ಉತ್ತರವನ್ನು ಕೊಡ್ತಾ ಇದ್ದೀರಲ್ಲ ಅವರಿಗೆ,
ಪಾದಯಾತ್ರೆ ಯಾರೇ ಮಾಡ್ತಾ ಇದ್ದಾರೆ? ನಾವು ಪಾದಯಾತ್ರೆ ಅಲ್ಲ, ಅವ್ರಿಗೆ ಪ್ರಶ್ನೆ ಕೊಡ್ತಾ
ಪ್ರಶ್ನೆಗಳೇನು ಹಾಕ್ತಾ ಇದ್ದೀರಲ್ಲ, ಇದನ್ನ ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗುವಂತ ಯೋಜನೆ ಏನಾದ್ರು ಇದೆಯಾ? ಈ ಮೈಸೂರಿಗೆ ಮಾತ್ರ ಸೀಮಿತ ಅಂತ.
ಈಗ ಸದ್ ಇದು ಆದ್ಮೇಲೆ ಬೇರೆ ಬೇರೆ ಕಾರ್ಯಕ್ರಮ ಇದೆ ನಮ್ಮದು.
ಎಸ್,
ನಾನು ಯಾಕೆ ಹೀಗೆ ಒಂದೇ ದಿನಕ್ಕೆಲ್ಲ ಮಾತಾಡಲಿ ನಿಮ್ಮ ಹತ್ರ? ನಿಮಗೂ ಊಟ ಬೇಕಲ್ಲ, ಮಾಧ್ಯಮಕ್ಕೂ ಊಟ ಬೇಕಲ್ಲಪ್ಪ.
ಸರ್, ಈಗ ನಿಮ್ಮದೇ ಸರ್ಕಾರ ಇದೆ, ನೀವು ತನಿಖೆ ಮಾಡ್ಬೋದಲ್ಲ ಬಿಜೆಪಿ ಅವರು ಅಂತ ಅವರು ಹೇಳ್ತಿದ್ದಾರೆ.
ಅದು ಮಾಡ್ತಾ ಇದ್ದೀವಿ. We are on the job. ತನಿಖೆ ನಡೀತಾ ಇದೆ. ಈ ಮಧ್ಯದಲ್ಲಿ ಜನರಿಗೂ ಗೊತ್ತಾಗಬೇಕಲ್ಲ ಏನೇನಿದೆ ಅಂತ. ತನಿಖೆ ನಡೀತಾ ಇದೆ. ತನಿಖೆ ಅವ್ರವ್ರ ಇಲಾಖೆಯವರು ಯಾರು ಏನೇನು ಮಾಡಬೇಕು ಅವರೇ ತನಿಖೆ ಕೊಟ್ಬಿಟ್ಟಿದ್ದಾರೆ. ಕೆಲವೆಲ್ಲ ಅವರು ತನಿಖೆಗಳು ಕೊಟ್ಟಿದ್ದಾರೆ. ಬಿ ಜೆ ಪಿಯವರು ಪಾಪ ಮುಚ್ಕೊಂಡು, ಬಟ್ ಸತ್ಯಾಂಶ ಜನಕ್ಕೆ ಗೊತ್ತಾಗಬೇಕಲ್ಲ. ಈಗ ನೋಡಿ, ವೀರಯ್ಯನವರು ಅವರು ಜೈಲಿಗೆ ಹೋದರು. ಯಾಕೆ ಹೋದರು? ಐವತ್ತು ಕೋಟಿ ರೂಪಾಯಿ ಯಾರಿಗೂ ಗೊತ್ತೇ ಇರಲಿಲ್ವಲ್ಲ ಜೈಲಿಗೆ ಹೋಗಂಟ. ನಾವು ತನಿಖೆ ಚುರುಕು ಮಾಡೋದಕ್ಕೆ ಅವ್ರು ಜೈಲಿಗೆ ಹೋಗಿದ್ದು. ಹಂಗೆ ಮೊನ್ನೆ ಇನ್ಯಾರು ಇನ್ನೊಬ್ಬರು ಜೈಲಿಗೆ ಹೋದರು. ಆ ರೀತಿ ಇನ್ನೂ ಬೇಕಾದಷ್ಟಿದೆ.
ಅಂದ್ರೆ ಎಲ್ಲ ತನಿಖೆಗಳನ್ನ ನಡೆಸಿದ್ದಾರೆ ಸರ್ ಸರ್ಕಾರ, ಈಗಾಗಲೇ ಬಿಜೆಪಿ ಅವರು ಮಾಡಿರೋದು.
ಅವೆಲ್ಲ ಅವ್ರು ಮಾಡಿದ್ದೇನೆ, ಅವ್ರು ಮಾಡಿದ್ದೇನೆ ಪಾಪ ಜನರಿಗೆ. ಅವರು ಭಾಳ ಹರಿಶ್ಚಂದ್ರ ಮೊಮ್ಮಕ್ಕಳು ಅವರು, ಹರಿಶ್ಚಂದ್ರ ಮೊಮ್ಮಕ್ಕಳು ಅವರು. ಆ ಮೊಮ್ಮಕ್ಕಳ ಹೆಸರನ್ನ ಈಚೆ ತರಬೇಕಲ್ಲ ನಾವು. ಯಾರು ಮಾಡಿದ್ರು
ಅವರ ಹಗರಣದ ತನಿಖೆ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತಾ ಅಥವಾ ಸುಮ್ಮನೆ ಬೆದರಿಸುವ ಕೆಲಸ ಸರ್?
ನಾವು ಯಾರಿಗೂ ಬೆದರಿಸೋಂಥ ಸಂದರ್ಭ ಇಲ್ಲ.
ಸರ್, ಸೆಷನ್ ನಡಿಬೇಕಾರಿಂದಲೂ ಕೂಡ ಅವ್ರು ಹೇಳ್ತಾ ಇದ್ರು ಪಾದಯಾತ್ರೆ ಮಾಡ್ತೀವಿ ಅಂತೇಳಿ. ಒಂದ್ ಟೈಮಲ್ಲಿ ಪಾದಯಾತ್ರೆನ ಕೈ ಬಿಡ್ಲಾಗಿತ್ತು, ಮತ್ತೆ ಈಗ ಪಾದಯಾತ್ರೆ ಶುರು ಮಾಡಿದ್ದಾರೆ. ಸೊ ಪಾದಯಾತ್ರೆಗೋಸ್ಕರನೇ ಪ್ರಶ್ನೆಗಳ ಒಂದು ಕಾರ್ಯಕ್ರಮನ ಕಾಂಗ್ರೆಸ್ ಈ ಹಿಂದೆನೇ ರೆಡಿ ಮಾಡಿ ಇಟ್ಕೊಂಡಿತ್ತ?
ನಾವು ಅಸೆಂಬ್ಲಿಲೇ ಹೇಳಿದ್ದೇವಲ್ಲ, ಮುಖ್ಯಮಂತ್ರಿಗಳು
ಅವ್ರು ಅವ್ರು ಪಾದಯಾತ್ರೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಪ್ರಶ್ನೆಗಳ ಕಾರ್ಯಕ್ರಮ ಇರ್ತಿರ್ಲಿಲ್ವಾ?
ರಿಪ್ಲೈ ಅಸೆಂಬ್ಲಿಲೇ ನಾವು ದಾಖಲೆಗೆ ತಂದು ನಾವು we have brought it on record.
sir ಈ ಟೈಮಲ್ಲಿ Sir ಈ ಟೈಮಲ್ಲಿ ಮಳೆ ಇಲ್ಲ, ಡ್ಯಾಮಲ್ಲಿ ನೀರಿಲ್ಲ ಅಂತಾರೆ. ಡ್ಯಾಮ್ ಎಲ್ಲ ತುಂಬಿದೆ. ಡ್ಯಾಮ್ ಎಲ್ಲ ತುಂಬಿದ ಮೇಲೂ ಈ ಥರ ಪಾದಯಾತ್ರೆ ಮಾಡ್ತಿದಾರಲ್ಲ, ಅವ್ರ ಅಭಿವೃದ್ಧಿ ಹತ್ರ.
ಈಗ ನೀವು ಅವ್ರಿಗೆ ಪ್ರಶ್ನೆ ಕೇಳಬೇಕು, ನಾವು ಅವ್ರಿಗೆ ಪ್ರಶ್ನೆ ಕೇಳ್ತೀವಿ.
ಒಂದು ಕಡೆ ಈಗಾಗಲೇ ಹೋದ ವರ್ಷ
ನಾನು ಯಾಕೆ ನೀವು ಪಾದಯಾತ್ರೆ ಮಾಡಬೇಡ ಅಂತ ಹೇಳಿ?
ಸರ್, ಹೋದ ವರ್ಷ
we welcome. ಅವರು ಪಾದಯಾತ್ರೆ ಮಾಡೋದನ್ನ ಅವ್ರು ಸ್ವಾಗತ ಮಾಡ್ತೇವೆ. ಪಾಪ ಅವ್ರು ಮಾಡಬೇಕು, ತಪ್ಪೇನಿಲ್ಲ. ಅವ್ರಿಗೆ ಇನ್ನೂ ಅನುಭವ ಇಲ್ಲ, ಹೊಸ್ದಾಗಿ ಏನೋ ಟ್ರೈನ್ ನಾವು ಮಾಡಿದ್ದನ್ನ ನೋಡಿ ಟ್ರೈನಿಂಗ್ ತೊಗೊಳ್ತಾ ಇದ್ದಾರೆ. ನಾವು ಅವ್ರಿಗೆ ಹಾಂ
ಬೆಂಗಳೂರಲ್ಲಿ ಅವಕಾಶವಿಲ್ಲ ಸರ್ ಮಾಡೋಕ್ಕೆ, ಬೆಂಗಳೂರಲ್ಲಿ ಅವಕಾಶವಿಲ್ಲ ಪಾದಯಾತ್ರೆ ಮಾಡೋಕ್ಕೆ, ಬೆಂಗಳೂರಿಂದ ಹೋಗೋಕೆ.
ಬೆಂಗಳೂರಲ್ಲಿಲ್ಲ. ಬೆಂಗಳೂರಲ್ಲಿ ನಾವು ಟ್ರಾಫಿಕ್ ಭಾಳ ವಿಚಾರ ಗಮನಿಸಬೇಕು. ಹೀಗೆ ಗಂಟೆಗಟ್ಟಲೆ ಜನ ಎಲ್ಲ ತೊಂದರೆ ಅನುಭವಿಸ್ತಾ ಇದ್ದಾರೆ. ಮಳೆಗಳು ಬಂತು ಅಂದರೆ ಅದಕ್ಕೆ ನಾವು ಸಾರ್ವಜನಿಕ ಸಭೆಯನ್ನು ಮಧ್ಯಾಹ್ನನೇ ಇಟ್ಕೊಂಡ್ಬಿಟ್ಟಿದ್ದೀವಿ, ಹನ್ನೆರಡು ಹನ್ನೆರಡುವರೆಗೆ ಬೆಳಗ್ಗೆನೆ ವಾಪಸ್ ಹೋಗ್ಬೇಕಲ್ಲ, ಅದಕ್ಕೆ ನಾವು ಬೆಳಗ್ಗೆ ಇಟ್ಟಿದ್ದೀವಿ.
ಸರ್, ಎಲ್ಲ ಸಭೆಯಲ್ಲೂ ಭಾಗವಹಿಸ್ತಾರೆ ಸರ್, ಅಥವಾ ಸಿ ಎಂ ಯಾವ ಸಭೆಗೆ ಬರ್ತಾರೆ ಅಥವಾ ಯಾವ ಡಿಸ್ಟಿಕ್?
ಸಿ ಎಮ್ಮು ಕಾರ್ಯಕರ್ತನೇ, ಡಿ ಸಿ ಎಮ್ಮು ಕಾರ್ಯಕರ್ತರು, ಎಮ್ ಎಲ್ ಎಗಳು ಕಾರ್ಯಕರ್ತರು, ಮಂತ್ರಿಗಳು ಕಾರ್ಯಕರ್ತರು. ಕೆಲವ್ರಿಗೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ, ನೀವು ಹೋಗಿ ನರೆ ಕೆಲವರು ಹೋಗಬೇಕು ಅಂತ ಹೇಳಿದ್ದೇವೆ. ಸಿ ಎಮ್ಗೂ ಹೇಳಿದ್ದೀವಿ, ಕೆಲವು ಕಡೆ ಎಮರ್ಜೆನ್ಸಿ ನರೆ ಹೋಗಬೇಕು ಅಂತ ಹೇಳಿದ್ದೇವೆ. ಪಕ್ಷ ಹೇಳಿದೆ ಅವ್ರಿಗೆ, ಕೆಲವು ಮಂತ್ರಿಗಳಿಗೆ ಹೇಳಿದ್ದೀವಿ, ಮಿಕ್ಕಿದವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಈಗ ನೋಡಿ, ಡೆಲ್ಲಿ ನಾಳೆ ಪಾರ್ಲಿಮೆಂಟ್ ಮೆಂಬರ್ಸ್ ಇದ್ದಾರೆ, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಈಗ ತಾನೇ ಮಾತಾಡಿದ್ರು, ಪಾರ್ಲಿಮೆಂಟ್ ಬಿಟ್ಟು ಬರಬೇಕು, ಇಲ್ಲಿ ಅಟೆಂಡ್ ಮಾಡಬೇಕು ಅಂತ, ಕೂದು ಇದನ್ನು ಮಾನಿಟರ್ ಮಾಡಬೇಕು ಅಂತ ಹೇಳಿದ್ದೇವೆ. ಸೊ ಎಲ್ಲರೂ ಬಂದ್ಬಿಡ್ತಾರೆ. ಈಗ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಈಗ ತಾನೇ ಹೇಳಿದೆ ನಾನು. ಈ ವರ್ಕಿಂಗ್ ಪ್ರೆಸಿಡೆಂಟ್ ಹುಬ್ಳಿ ಧಾರವಾಡದಿಂದ ಯಾವ್ರು ಬಂದಿದ್ದಾರೆ, ಮಂಗಳೂರಿಂದ ಇವ್ರು ಬಂದಿದ್ದಾರೆ, ಎಲ್ಲ ಕೆಲಸ ಬಿಟ್ಬಿಟ್ಟು ಬರ್ತೀವಿ. ನಮಗೆ ಪಾರ್ಟಿ ಜನರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಆಡಳಿತವನ್ನು ಕೊಡಬೇಕು. ಭ್ರಷ್ಟ ಬಿ ಜೆ ಪಿಯ ವಿರುದ್ಧ ಜನ ಏನು ನಿರೀಕ್ಷೆ ಮಾಡಿದ್ದಾರೆ ಅದನ್ನು ನಾವು ತಿಳಿಸ್ಬೇಕು. Thank you.
Thank you.
ಅಂತ ಅವಶ್ಯಕತೆ ಇದೆ. ಅದರಿಂದ ಜನತಾದಳದವರು ಮತ್ತು ಬಿ ಜೆ ಪಿಯವರು ಇಬ್ಬರು ಕೂಡ ಇದಕ್ಕೆ ಉತ್ತರವನ್ನು ಕೊಡಬೇಕು ಅಂಥೇಳಿ ನಾನು ಒತ್ತಾಯವನ್ನು ನಾನು ಮಾಡ್ತೇನೆ. ಏನಾದ್ರು ಕ್ವಶನ್ಸ್ ಇದೆಯಾ?
ಸರ್, ನೀವು ಪಾದಯಾತ್ರೆ ಮಾಡ್ತೀರಾ ಮಾಡ್ತೀವಿ ಅಂತ ಹೇಳಿದ್ರಿ, ಅವರ ಪಾದಯಾತ್ರೆಗೆ ವಿರುದ್ಧವಾಗಿ
ನಾವು ನಾವು ಪಾದಯಾತ್ರೆ ಮಾಡಿದ್ವಿ ಹೇಳಿಲ್ಲ. ನಾವು ಅವ್ರಿಗೆ ಅವ್ರಿಗೆ ಪಾದಯಾತ್ರೆ ಮಾಡ್ಬೇಕಾದ್ರೆ ಏಂತಕ್ಕೆ ಮಾಡ್ತಾ ಇದ್ದಾರೆ ಅಂತ ನಾವು ಅವ್ರಿಗೆ ಪ್ರಶ್ನೆ ಹಾಕ್ತಾ ಇದ್ದೀವಿ. ಅವ್ರ ಜನರಿಗೆ ತಿಳಿಸ್ಬೇಕು. ಅವರು ಅವರು ಭಾಳ ಹರಿಶ್ಚಂದ್ರನ ಕುಟುಂಬದವರು ಅಂತ ಹೇಳ್ತಾ ಇದ್ದಾರೆ. ಅವರು ಅದಕ್ಕೆ ಹೇಳಬೇಕು, ನಾವು ಹಾಕುವಂಥ ಪ್ರಶ್ನೆ ರಾಜ್ಯಕ್ಕೆ ಮಾಡ್ತಾರಂಥ ಅನ್ಯಾಯ, ಸಂವಿಧಾನ ಏನು ಒಂದು ಸಂಸ್ಥೆಗಳನ್ನು ಯಾವ ರೀತಿ ದುರುಪಯೋಗವನ್ನು ಮಾಡ್ಕೊಳ್ತಾ ಇದ್ದಾರೆ, ಇದೆಲ್ಲ ಕೂಡ ಸಾರ್ವಜನಿಕರಿಗೆ ಅವ್ರಿಗೆ ತಿಳಿಸ್ಬೇಕಾಗಿದೆ.
ನೀವು ಪಾದಯಾತ್ರೆ
ಏನೇನು ಅನ್ಯಾಯಗಳಾಗಿದೆ ಈಗಾಗಲೇ ಮುಖ್ಯಮಂತ್ರಿಗಳು ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ. ನಾವು ಚುನಾವಣಾ ಮುಂಚಿತವಾಗಿ ತಿಳಿಸಿದ್ದೇವೆ. ನಮ್ಮ ಹತ್ರ ಕೂಡ ಬೇಕಾದಷ್ಟು ದಾಖಲೆಗಳು, ಮಾಹಿತಿಗಳು, ಜನತಾದಳದ ಕಾಲ ಇರ್ಬೋದು, ಬಿ ಜೆ ಪಿ ಕಾಲ ಇರ್ಬೋದು, ಎಲ್ಲ ಕೂಡ ನಮ್ಮ ಹತ್ರ ಮಾಹಿತಿಗಳ ಮೂಟೆನೇ ಇದೆ. ಅದನ್ನು ನಾವು ತಿಳಿಸುವಂಥ ಕೆಲಸವನ್ನು ಮಾಡ್ತೇವೆ.
ಪಾದಯಾತ್ರೆ ಮಾಡೋ ವಿಚಾರವಾಗಿ ಬಿಜೆಪಿ ಜೆಡಿಎಸ್ ನಡುವೆನೇ ಸಾಕಷ್ಟು ಭಿನ್ನಾಭಿಪ್ರಾಯ ಇತ್ತು. ಈಗ ಇಬ್ರು ಒಂದಾಗಿದ್ದಾರೆ.
ಇಲ್ಲ, ನನಗೆ ಗೊತ್ತಿಲ್ಲ, ನಾನು
ಎಲೆಕ್ಷನ್ ಅಲ್ಲೂ ಕೂಡ ಕಾಂಗ್ರೆಸ್ ವಿರುದ್ಧ ಒಂದಾಗಿದ್ರು, ಹೋರಾಟದಲ್ಲೂ ಕೂಡ.
ಅವ್ರು ಏನಾದ್ರು ಮಾಡಿಕೊಳ್ಳಿ. ಈಗ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಗಮನಿಸಿದ್ದೇನೆ ನಾನು. ಅವ್ರ ಮಾತು, ಅವರ ಆಚಾರ, ಅವ್ರ ವೈಖರಿ ಎಲ್ಲ ಕೂಡ ತಿಳಿಸಿದ್ದೇನೆ. ಅವರು ನಾನು ಅವರ ಬಿ ಜೆ ಪಿಯವರು ಅವ್ರನ್ನ ಟೇಕ್ ಓವರ್ ಮಾಡ್ತಾ ಇದ್ದಾರೋ ಇಲ್ಲ ಮರ್ಜ್ ಮಾಡ್ಕೊಂಡಿರ್ಬೋದು ಅಂತ ಕಾಣ್ತದೆ.
ಯಾಕೆಂದ್ರೆ ಅವ್ರ ಎಕ್ಸಿಸ್ಟೆನ್ಸ್ ಇಲ್ವಲ್ಲ ಹಳೆ ಮೈಸೂರಿನಲ್ಲಿ. ಅದಕ್ಕೆ ಬಿ ಜೆ ಪಿಯವರು ಈಗ ನೋಡಿ ಇಲ್ಲಿ ಅವ್ರು ರಿಲೀಸ್ ಮಾಡಿದಾರಲ್ಲ, ಎಲ್ಲರೂ ಜನತಾದಳ ಮಾಡ್ತಾ ಇದೆ ಅಂತಿಲ್ಲ. ಕುಮಾರಸ್ವಾಮಿ ಅವರು ಏನು ಸ್ಟೇಟ್ಮೆಂಟ್ ಕೊಟ್ಟರು ಅಷ್ಟು ಮಾತ್ರ ನನಗೆ ಗೊತ್ತು. ಈಗ ಅವರು ಬಿ ಜೆ ಪಿ ರಾಷ್ಟ್ರೀಯ ನಾಯಕರು ಅವ್ರು ಹೇಳಿದ್ದಾರೆ ನಾವಿಬ್ಬರೂ ಸೇರಿ ಮಾಡ್ತೀವಿ ಅಂತ. ಸೊ ಇಲ್ಲಿ ಅವ್ರಿಗೇನು ನಮಗೆ ಪೊಲೀಸ್ ಮಾಹಿತಿ ಕೊಟ್ಟಿದ್ದಾರೆ, ಮಾಧ್ಯಮಕ್ಕೆ ಏನು ಮಾಹಿತಿ ಕೊಟ್ಟಿದ್ದಾರೆ, ಅಲ್ಲಿ ಬರೀ ನೋಡಿ ಬಿ ಜೆ ಪಿ ಸಿಂಬಲ್ಲೇ ಇದೆ. ಪ್ರತಿದಿನ ಅವ್ರ ಊಟ, ವಹಿವಾಟು, ತಟ್ಟೆ ತಮಟೆ ಎಲ್ಲ ಕೂಡ ಅವರು ಲೆಕ್ಕ ಹಾಕಿದ್ದಾರೆ. ಸೊ ಅವರು ಹೆಸರಿಗೆ ಬಿ ಜೆ ಪಿ ನಮ್ಮ ಮಾಧ್ಯಮಕ್ಕೆ ಬಿಡುಗಡೆ ಮಾಡಿ. ನಿಮ್ಗೇನಾದ್ರು ದಳದ ಏನಾದ್ರು ಹೇಳಿದಾರಾ? ಏನೂ ಇಲ್ಲ. ಸೊ
ಸೊ ಈ ಕೊನೆ ಗಳಿಗೆಯಲ್ಲಿ ಬೆಂಬಲ ಕೊಟ್ಟಿರೋದ್ರಿಂದ ಯಾರ್ದಾದ್ರು ಒತ್ತಡಕ್ಕೆ ಏನಾದ್ರು ಒಳಗಾಗಿದ್ದಾರಾ ಅಂತ? ಎಚ್ ಡಿ ಕೆ ಕೊನೆ ಗಳಿಗೆನಲ್ಲಿ ಬೆಂಬಲ ಕೊಟ್ಟಿರೋದ್ರಿಂದ ಒತ್ತಡಕ್ಕೆ ಏನಾದ್ರು ಒಳಗಾಗಿದ್ದಾರಾ?
ನಮಗೆ ಅವ್ರ ಪಾರ್ಟಿ ಸಿ ಎರಡು ಅವ್ರ ಪಾರ್ಟಿ ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಇಲ್ಲ ಮರ್ಜ್ ಮಾಡ್ಬೋದು, ಮರ್ಜ್ ಮಾಡೋಕ್ಕೆ ಡಿಸಿಷನ್ ತೊಗೊಂಡಿರ್ಬೋದು. ನನ್ನ ಪ್ರಕಾರ ನನಗೆ ಅನಿಸ್ತದೆ ಅವ್ರ ಪಾರ್ಟಿ ಮರ್ಜಿ ಆಗ್ಬೋದು ಬಿ ಜೆ ಪಿ ಜೊತೆಯಲ್ಲಿ. ಅವ್ರ ಪಾರ್ಟಿ ಉಳಿಯಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರ ಪಾರ್ಟಿ ಉಳಿಸ್ಕೊಳ್ಳೋಕ್ಕೋಸ್ಕರ ಅವ್ರು ಈ ತೀರ್ಮಾನ ಮೊನ್ನೆ ಅನೌನ್ಸ್ಮೆಂಟ್ ಮಾಡಿದ್ರು, ನನ್ನ ಎಕ್ಸಿಸ್ಟೆನ್ಸ್ ಉಳಿಸ್ಕೊಳ್ಬೇಕು ಅಂತ. ನಾನೊಬ್ಬ ರಾಜಕಾರಣಿಯಾಗಿ ನಾನು ಹಂಗೆ ಲೆಕ್ಕಾಚಾರ ಹಾಕೊಂಡಿದ್ದೆ. ಅವರು ಜಿ ಟಿ ದೇವೇಗೌಡರು ಮತ್ತು ಅವ್ರ ಯುವ ಅಧ್ಯಕ್ಷರು ಅವರೆಲ್ಲ ಮಾತಾಡಿದ್ರು, ಅವ್ರ ಪಾರ್ಟಿ ಉಳಿಸ್ಕೊಳ್ಳೋಕ್ಕೆ ಎಕ್ಸಿಸ್ಟೆನ್ಸ್ಗೆ ಕ್ವೈಟ್ ನ್ಯಾಚುರಲ್ ಅವ್ರು ತೋರಿಸ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ನಮಗೇನು ತೊಂದರೆ ಇಲ್ಲ. ಅದು ಒಟ್ಟಿಗಾರು ಮಾಡಲಿ, ಮರ್ಜಾರು ಮಾಡ್ಕೊಳ್ಳಿ, ಬೇರೆ ಬೇರೆ ಯಾರು ಹೋರಾಟ ಮಾಡಲಿ, ಅದು ಅವ್ರ ಪಾರ್ಟಿಗೆ ಬಿಟ್ಟಂಥ ವಿಚಾರ.
ಸರ್, ಎಲ್ಲ ಸಭೆನಲ್ಲೂ ಎಲ್ಲ ಸಚಿವರುಗಳು ಇರ್ತಾರ ಹೇಗೆ, ಯಾವ ತರ ಕಾರ್ಯಕ್ರಮ?
ನಾವು ಕೆಲವ್ರಿಗೆ ನಾವು ಆ ಒಂದು ನೆರೆ ಪ್ರದೇಶಗಳಿಗೆ ಅವರು ಭೇಟಿ ಕೊಡಬೇಕು ಅಂತ ಕೆಲವು ಸಚಿವ ಸಚಿವರಿಗೆಲ್ಲ ಹೇಳಿದ್ದೇವೆ. ಮಿಕ್ಕಿದವರೆಲ್ಲ ಬಂದು ಅಲ್ಲಿ ಬಂದು ಭಾಗವಹಿಸಬೇಕು, ಅವರು ಭಾಷಣಗಳು ಮಾಡಬೇಕು.
ಸರ್, ಇಂತಿಂಥ ಸ್ಥಳಗಳಲ್ಲಿ ಇಂತಿಂಥ ಮಿನಿಸ್ಟ್ರುಗಳ ಸಭೆ ಮಾಡಬೇಕು.
ಅದು ನಾನು ಬಿಡುಗಡೆ ಮಾಡ್ತೀನಿ. ನಾನು ಪಟ್ಟಿ ಮಾಡಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ. ಎಲ್ಲರಿಗೂ ಮಾತಾಡೋಕ್ಕೆ ಅವಕಾಶ ಕೊಡೋಕ್ಕಾಗದೇ ಇರ್ಬೋದು, ಬಟ್ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ.
ಸೊ ಭ್ರಷ್ಟಾಚಾರಗಳ ಬಗ್ಗೆ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ ಅಂತ ಅಂದ್ರೆ, ಅಂತ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರಗಳ ದಾಖಲಾತಿಗಳನ್ನ ಏನಾದ್ರು ಬಿಡುಗಡೆ ಮಾಡ್ತೀರಾ ಹೇಗೆ?
ಖಂಡಿತ ಖಂಡಿತ ಪ್ರಶ್ನೆಗಳು ಹೇಳ್ತೀವಿ, ದಾಖಲೆಗಳು ಬಿಡುಗಡೆ ಮಾಡ್ತೀವಿ. ದಾಖಲೆ ಅಲ್ಲಿ ಪಬ್ಲಿಕಲ್ಲಿ ಮಾಡಿದ್ರೆ ಪಬ್ಲಿಕಲ್ಲಿ ವಿಚಾರ ಅಂತ ತಿಳಿಸ್ತೀವಿ ನಾವು.
ಸರ್, ಇದು ಈ ಕಾರ್ಯಕ್ರಮ ಏನು ಪಾದಯಾತ್ರೆ ಇದೆಯಲ್ಲ, ಪಾದಯಾತ್ರೆ ಈ ಮೈಸೂರಿಗೆ ಒಂಬತ್ತನೇ ತಾರೀಕಿಗೆ ಕ್ಲೋಸ್ ಮಾಡ್ತಾರೆ, ರಾಜ್ಯಾದ್ಯಂತ ಅವರ ವಿರುದ್ಧ ಏನಾದರೂ ಇಲ್ಲ, ನೀವು ಉತ್ತರವನ್ನು ಕೊಡ್ತಾ ಇದ್ದೀರಲ್ಲ ಅವರಿಗೆ,
ಪಾದಯಾತ್ರೆ ಯಾರೇ ಮಾಡ್ತಾ ಇದ್ದಾರೆ? ನಾವು ಪಾದಯಾತ್ರೆ ಅಲ್ಲ, ಅವ್ರಿಗೆ ಪ್ರಶ್ನೆ ಕೊಡೋದಲ್ಲ.
ಪ್ರಶ್ನೆಗಳೇನು ಹಾಕ್ತಾ ಇದ್ದೀರಲ್ಲ, ಇದನ್ನ ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗುವಂತ ಯೋಜನೆ ಏನಾದ್ರು ಇದೆ? ಈ ಮೈಸೂರಿಗೆ ಮಾತ್ರ ಸೀಮಿತ ಅಂತ.
ಈಗ ಸದ್ ಇದು ಆದ್ಮೇಲೆ ಬೇರೆ ಬೇರೆ ಕಾರ್ಯಕ್ರಮ ಇದೆ ನಮಗೆ.
ಎಸ್.
ನಾನು ಯಾಕೆ ಹೀಗೆ ಒಂದೇ ದಿನಕ್ಕೆಲ್ಲ ಮಾತಾಡಲಿ ನಿಮ್ಮ ಹತ್ರ? ನಿಮಗೂ ಊಟ ಬೇಕಲ್ಲ, ಮಾಧ್ಯಮಕ್ಕೂ ಊಟ ಬೇಕಲ್ಲಪ್ಪ.
ಸರ್, ಈಗ ನಿಮ್ಮದೇ ಸರ್ಕಾರ ನೀವು ತನಿಖೆ ಮಾಡ್ಬೋದಲ್ಲ ಬಿಜೆಪಿ ಅವರು ಅಂತ ಅವರು ಹೇಳ್ತಾ ಇದ್ದಾರೆ.
ಅದು ಮಾಡ್ತಾ ಇದ್ದೀವಿ. We are on the job. ತನಿಖೆ ನಡೀತಾ ಇದೆ. ಈ ಮಧ್ಯದಲ್ಲಿ ಜನರಿಗೂ ಗೊತ್ತಾಗಬೇಕಲ್ಲ ಏನೇನಿದೆ ಅಂತ. ತನಿಖೆ ನಡೀತಾ ಇದೆ. ತನಿಖೆ ಅವ್ರವ್ರ ಇಲಾಖೆಯವರು ಯಾರು ಏನೇನು ಮಾಡಬೇಕು ಅವರೇ ತನಿಖೆ ಕೊಟ್ಬಿಟ್ಟಿದ್ದಾರೆ. ಕೆಲವೆಲ್ಲ ಅವರು ತನಿಖೆಗಳು ಕೊಟ್ಟಿದ್ದಾರೆ. ಬಿ ಜೆ ಪಿಯವರು ಪಾಪ ಮುಚ್ಕೊಂಡು, ಬಟ್ ಸತ್ಯಾಂಶ ಜನಕ್ಕೆ ಗೊತ್ತಾಗಬೇಕಲ್ಲ. ಈಗ ನೋಡಿ, ವೀರಯ್ಯನವರು ಅವರು ಜೈಲಿಗೆ ಹೋದರು. ಯಾಕೆ ಹೋದರು? ಐವತ್ತು ಕೋಟಿ ರೂಪಾಯಿ ಯಾರಿಗೂ ಗೊತ್ತೇ ಇರಲಿಲ್ವಲ್ಲ ಜೈಲಿಗೆ ಹೋಗಂಟ. ನಾವು ತನಿಖೆ ಚುರುಕು ಮಾಡೋದಕ್ಕೆ ಅವ್ರು ಜೈಲಿಗೆ ಹೋಗಿದ್ದು. ಹಂಗೆ ಮೊನ್ನೆ ಇನ್ಯಾರು ಇನ್ನೊಬ್ಬರು ಜೈಲಿಗೆ ಹೋದರು. ಆ ರೀತಿ ಇನ್ನೂ ಬೇಕಾದಷ್ಟಿದೆ.
ಅಂದ್ರೆ ಎಲ್ಲ ತನಿಖೆಗಳನ್ನ ನಡೆಸಿದ್ದಾರೆ ಸರ್ ಸರ್ಕಾರದಿಂದ, ಬಿಜೆಪಿ ಅವರು ಮಾಡಿರೋದು.
ಅವೆಲ್ಲ ಅವ್ರು ಮಾಡಿದ್ದೇನೆ ಅವ್ರು ಮಾಡಿದ್ದೇನೆ ಪಾಪ ಜನರಿಗೆ. ಅವರು ಭಾಳ ಹರಿಶ್ಚಂದ್ರ ಮೊಮ್ಮಕ್ಕಳು ಅವರು, ಹರಿಶ್ಚಂದ್ರ ಮೊಮ್ಮಕ್ಕಳು ಅವರು. ಆ ಮೊಮ್ಮಕ್ಕಳ ಹೆಸರನ್ನ ಈಚೆ ತರಬೇಕಲ್ಲ ನಾವು. ಯಾರು ಮಾಡಿದ್ರು
ಸರ್, ಅವರ ಹಗರಣದ ತನಿಖೆ ತಾರ್ಕಿಕ ಅಂತ್ಯಕ್ಕೆ ಹೋಗುತ್ತಾ ಅಥವಾ ಸುಮ್ಮನೆ ಬೆದರಿಸುವ ಕೆಲಸ ಸರ್?
ನಾವು ಯಾರಿಗೂ ಬೆದರಿಸೋಂಥ ಸಂದರ್ಭ ಇಲ್ಲ.
ಸರ್, ಸೆಷನ್ ನಡಿಬೇಕಾರಿಂದಲೂ ಕೂಡ ಅವ್ರು ಹೇಳ್ತಾ ಇದ್ರು ಪಾದಯಾತ್ರೆ ಮಾಡ್ತೀವಿ ಅಂತೇಳಿ. ಒಂದ್ ಟೈಮಲ್ಲಿ ಪಾದಯಾತ್ರೆನ ಕೈ ಬಿಡ್ಲಾಗಿತ್ತು, ಮತ್ತೆ ಈಗ ಪಾದಯಾತ್ರೆ ಶುರು ಮಾಡಿದ್ದಾರೆ. ಸೊ ಪಾದಯಾತ್ರೆಗೋಸ್ಕರನೇ ಪ್ರಶ್ನೆಗಳ ಒಂದು ಕಾರ್ಯಕ್ರಮನ ಕಾಂಗ್ರೆಸ್ ಈ ಹಿಂದೆನೇ ರೆಡಿ ಮಾಡಿ ಇಟ್ಕೊಂಡಿತ್ತ?
ನಾವು ಅಸೆಂಬ್ಲಿಲೇ ಹೇಳಿದ್ದೇವಲ್ಲ, ಮುಖ್ಯಮಂತ್ರಿಗಳು
ಅವ್ರು ಅವ್ರು ಪಾದಯಾತ್ರೆ ಮಾಡಲಿಲ್ಲ ಅಂದ್ರೆ ನಿಮ್ಮ ಪ್ರಶ್ನೆಗಳ ಕಾರ್ಯಕ್ರಮ ಇರ್ತಿರ್ಲಿಲ್ವಾ?
ರಿಪ್ಲೈ ಅಸೆಂಬ್ಲಿಲೇ ನಾವು ದಾಖಲೆಗೆ ತಂದು ನಾವು we have brought it on record.
sir, ಈ ಟೈಮಲ್ಲಿ Sir ಈ ಟೈಮಲ್ಲಿ ಮಳೆ ಇಲ್ಲ, ಡ್ಯಾಮಲ್ಲಿ ನೀರಿಲ್ಲ ಅಂತಾರೆ. ಡ್ಯಾಮ್ ಎಲ್ಲ ತುಂಬಿದೆ. ಡ್ಯಾಮ್ ಎಲ್ಲ ತುಂಬಿದ ಮೇಲೂ ಈ ಥರ ಪಾದಯಾತ್ರೆ ಮಾಡ್ತಿದಾರಲ್ಲ, ಅವ್ರ ಅಭಿವೃದ್ಧಿ ಹತ್ರ.
ಈಗ ನೀವು ಅವ್ರಿಗೆ ಪ್ರಶ್ನೆ ಕೇಳಬೇಕು, ನಾವು ಅವ್ರಿಗೆ ಪ್ರಶ್ನೆ ಕೇಳಬೇಕು.
ಒಂದು ಕಡೆ ಈಗಾಗಲೇ ಹೋದ ವರ್ಷ
ನಾನು ಯಾಕೆ ನೀವು ಪಾದಯಾತ್ರೆ ಮಾಡಬೇಡ ಅಂತ ಹೇಳಿ?
ಸರ್, ಹೋದ ವರ್ಷ
we welcome. ಅವರು ಪಾದಯಾತ್ರೆ ಮಾಡೋದನ್ನ ಅವ್ರು ಸ್ವಾಗತ ಮಾಡ್ತೇವೆ. ಪಾಪ ಅವ್ರು ಮಾಡಬೇಕು, ತಪ್ಪೇನಿಲ್ಲ. ಅವ್ರಿಗೆ ಇನ್ನೂ ಅನುಭವ ಇಲ್ಲ, ಹೊಸ್ದಾಗಿ ಏನೋ ಟ್ರೈನ್ ನಾವು ಮಾಡಿದ್ದನ್ನ ನೋಡಿ ಟ್ರೈನಿಂಗ್ ತೊಗೊಳ್ತಾ ಇದ್ದಾರೆ. ನಾವು ಅವ್ರಿಗೆ ಹಾಂ
ಬೆಂಗಳೂರಲ್ಲಿ ಅವಕಾಶವಿಲ್ಲ ಸರ್ ಮಾಡೋಕ್ಕೆ. ಬೆಂಗಳೂರಲ್ಲಿ ಅವಕಾಶವಿಲ್ಲ ಪಾದಯಾತ್ರೆ ಮಾಡೋಕ್ಕೆ, ಬೆಂಗಳೂರಿಂದ ಹೋಗೋಕೆ.
ಬೆಂಗಳೂರಲ್ಲಿಲ್ಲ. ಬೆಂಗಳೂರಲ್ಲಿ ನಾವು ಟ್ರಾಫಿಕ್ ಭಾಳ ವಿಚಾರ ಗಮನಿಸಬೇಕು. ಹೀಗೆ ಗಂಟೆಗಟ್ಟಲೆ ಜನ ಎಲ್ಲ ತೊಂದರೆ ಅನುಭವಿಸ್ತಾ ಇದ್ದಾರೆ. ಮಳೆಗಳು ಬಂತು ಅಂದರೆ ಅದಕ್ಕೆ ನಾವು ಸಾರ್ವಜನಿಕ ಸಭೆಯನ್ನು ಮಧ್ಯಾಹ್ನನೇ ಇಟ್ಕೊಂಡ್ಬಿಟ್ಟಿದ್ದೀವಿ, ಹನ್ನೆರಡು ಹನ್ನೆರಡುವರೆಗೆ ಬೆಳಗ್ಗೆನೆ ವಾಪಸ್ ಹೋಗ್ಬೇಕಲ್ಲ, ಅದಕ್ಕೆ ನಾವು ಬೆಳಗ್ಗೆ ಇಟ್ಟಿದ್ದೀವಿ.
ಸರ್, ನೀವು ಎಲ್ಲ ಸಭೆಯಲ್ಲೂ ಭಾಗವಹಿಸ್ತೀರಾ ಸರ್, ಅಥವಾ ಸಿ ಎಂ ಯಾವ ಸಭೆಗೆ ಬರ್ತಾರಾ ಸರ್, ಯಾವ ಡಿಸ್ಟಿಕ್?
ಸಿ ಎಮ್ಮು ಕಾರ್ಯಕರ್ತನೇ, ಡಿ ಸಿ ಎಮ್ಮು ಕಾರ್ಯಕರ್ತರು, ಎಮ್ ಎಲ್ ಎಗಳು ಕಾರ್ಯಕರ್ತರು, ಮಂತ್ರಿಗಳು ಕಾರ್ಯಕರ್ತರು. ಕೆಲವ್ರಿಗೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ, ನೀವು ಹೋಗಿ ನರೆ ಕೆಲವರು ಹೋಗಬೇಕು ಅಂತ ಹೇಳಿದ್ದೇವೆ. ಸಿ ಎಮ್ಗೂ ಹೇಳಿದ್ದೀವಿ, ಕೆಲವು ಕಡೆ ಎಮರ್ಜೆನ್ಸಿ ನರೆ ಹೋಗಬೇಕು ಅಂತ ಹೇಳಿದ್ದೇವೆ. ಪಕ್ಷ ಹೇಳಿದೆ ಅವ್ರಿಗೆ. ಕೆಲವು ಮಂತ್ರಿಗಳಿಗೆ ಹೇಳಿದ್ದೀವಿ, ಮಿಕ್ಕಿದವರೆಲ್ಲ ಪಾರ್ಟಿಸಿಪೇಟ್ ಮಾಡ್ತಾರೆ. ಈಗ ನೋಡಿ, ಡೆಲ್ಲಿ ನಾಳೆ ಪಾರ್ಲಿಮೆಂಟ್ ಮೆಂಬರ್ಸ್ ಇದ್ದಾರೆ, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಈಗ ತಾನೇ ಮಾತಾಡೋದು, ಪಾರ್ಲಿಮೆಂಟ್ ಬಿಟ್ಟು ಬರಬೇಕು, ಇಲ್ಲಿ ಅಟೆಂಡ್ ಮಾಡಬೇಕು ಅಂತ, ಕೂದು ಇದನ್ನು ಮಾನಿಟರ್ ಮಾಡಬೇಕು ಅಂತ ಹೇಳಿದ್ದೇವೆ.
ಸೊ ಎಲ್ಲರೂ ಬಂದ್ಬಿಡ್ತಾರೆ. ಎಲ್ಲರೂ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಈಗ ತಾನೇ ಹೇಳಿದ್ದಾರೆ. ಈ ವರ್ಕಿಂಗ್ ಪ್ರೆಸಿಡೆಂಟ್ ಹುಬ್ಳಿ ಧಾರವಾಡದಿಂದ ಅವ್ರು ಬಂದಿದ್ದಾರೆ, ಮಂಗಳೂರಿಂದ ಇವ್ರು ಬಂದಿದ್ದಾರೆ. ಎಲ್ಲ ಕೆಲಸ ಬಿಟ್ಬಿಟ್ಟು ಬರ್ತೀವಿ. ನಮಗೆ ಪಾರ್ಟಿ ಜನರಿಗೆ ಒಳ್ಳೆ ಅಧಿಕಾರವನ್ನು ಕೊಟ್ಟಿದ್ದಾರೆ, ಆಡಳಿತವನ್ನು ಕೊಡಬೇಕು. ಭ್ರಷ್ಟ ಬಿ ಜೆ ಪಿಯ ವಿರುದ್ಧ ಜನ ಏನು ನಿರೀಕ್ಷೆ ಮಾಡಿದ್ದಾರೆ ಅದನ್ನು ನಾವು ತಿಳಿಸ್ಬೇಕು. Thank you.
Okay.